ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಬೆಂಗಳೂರಿನ ಇಂದಿರಾ. ಭಗವದ್ ಧರ್ಮದ ಕಾರ್ಯಕ್ರಮಗಳು ಮತ್ತು ಕೋರ್ಸ್ಗಳಲ್ಲಿ ನಿರಂತರವಾಗಿ ಭಾಗವಹಿಸುತ್ತಿರುವುದರಿಂದ ನನಗೆ ದುಃಖವಿಲ್ಲ. ಹಿಂದಿನ ಘಟನೆಗಳಿಂದ ಯಾವುದೇ ಕ್ಯಾರಿ ಓವರ್ ಇಲ್ಲವೆಂಬುದನ್ನು ಗಮನಿಸುತ್ತಿದ್ದೇನೆ. ಅಲ್ಲದೆ ಇತರರ ಮೇಲೆ ತೀರ್ಪುಗಳಿಲ್ಲ, ಹೋಲಿಸುವಿಕೆಯೂ ಇಲ್ಲವಾಗಿದೆ. ಗೊಂದಲ ಮತ್ತು ಸಂಘರ್ಷಗಳು ಗಮನಾರ್ಹವಾಗಿ ಕಡಿಮೆಯಾಗಿದೆ. ಅಪರಾಧಿ ಭಾವವು ಕೂಡ ಬಹಳ ಮಟ್ಟಿಗೆ ಕಡಿಮೆಯಾಗಿದೆ. ಆಗಾಗ್ಗೆ ನಾನು ಘಾಸಿಗೊಳಗಾಗುತ್ತೇನೆ, ಆದರೆ ಅದು ಬಹಳ ಕಾಲ ನಿಲ್ಲುವುದಿಲ್ಲ. ಘಾಸಿಯ ಚಾರ್ಜ್ ಕೂಡ ಬಹಳ ಬೇಗನೆ ಮಸುಕಾಗಿ ಬಿಡುತ್ತದೆ. ಆಲೋಚನೆಗಳು ಬರುತ್ತವೆ, ಆದರೆ ನಾನು ಕೇವಲ ಅವುಗಳನ್ನು ಸಾಕ್ಷೀಭಾವದಲ್ಲಿ ನೋಡುತ್ತಿರುವುದರಿಂದ ಅವು ನನ್ನ ಮೇಲೆ ಯಾವುದೇ ಪ್ರಭಾವವನ್ನು ಬೀರುತ್ತಿಲ್ಲ. ಆಲೋಚನೆಗಳೊಂದಿಗೆ, ಮನಸ್ಸಿನೊಂದಿಗೆ ಅಥವಾ ನಾನು ಎಂಬುದರೊಂದಿಗೆ ಗುರುತಿಸಿಕೊಳ್ಳುವಿಕೆಯೂ ಇಲ್ಲ. ನಾನು ಪ್ರಪಂಚವನ್ನು ಹಾಗೂ ವಾಸ್ತವವನ್ನು ಅವು ಇರುವಂತೆಯೇ ಅನುಭವಿಸಲು ಸಾಧ್ಯವಾಗಿದೆ. ದೈನಂದಿನ ಕೆಲಸಗಳನ್ನು ಆಯಾಸಗೊಳ್ಳದೆ ಮಾಡಲು ಬೇಕಾದ ಎಲ್ಲ ಪ್ರಾಣಶಕ್ತಿಯೂ ಇದೆ. ದೈವದ ಉಪಸ್ಥಿತಿಯನ್ನು ನನ್ನಲ್ಲಿ ಹಾಗೂ ನನ್ನ ಸುತ್ತಲೂ ಅನುಭವಿಸುತ್ತೇನೆ. ಬಹಳಷ್ಟು ಸಮಯ ನಾನು ಆಂತರಿಕ ನಿಶಬ್ದತೆಯನ್ನು, ಆನಂದವನ್ನು ಹಾಗೂ ಶಾಂತಿಯನ್ನು ಅನುಭವಿಸುತ್ತೇನೆ. ಸ್ವಪ್ರೀತಿ ಹಾಗೂ ಇತರರ ಮೇಲಿನ ಪ್ರೀತಿಯು ಬಹಳವಾಗಿ ಹೆಚ್ಚಾಗಿದೆ. ಮನುಷ್ಯರ ಮೇಲೆ, ಪ್ರಾಣಿಗಳ ಮೇಲೆ, ಪ್ರಕೃತಿಯ ಮೇಲೆ ಕೂಡ ಪ್ರೀತಿ ಹೆಚ್ಚಾಗಿದೆ. ಈ ಅದ್ಭುತವಾದ ಮುಕ್ತಿ ಸ್ಥಿತಿಗಳನ್ನು ನನಗೆ ಕರುಣಿಸಿರುವುದಕ್ಕಾಗಿ Sri Paramjyothi ಭಗವತಿ ಭಗವಾನರಿಗೆ ತುಂಬ ಕೃತಜ್ಞಳಾಗಿದ್ದೇನೆ. ದೈವದ ಪಾದಕಮಲಗಳ ಬಳಿ ಸದಾ ಇರಲು ಬಯಸುತ್ತೇನೆ. Sri Paramjyothi ಭಗವತಿ ಭಗವಾನ್, ನಿಮಗೆ ಅನಂತ ಕೋಟಿ ಧನ್ಯವಾದಗಳು.